ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಮತ್ತು ವಿಜಯದಶಮಿಯ ಉತ್ಸವದ ನಿಮಿತ್ತ ಭವ್ಯ ಪಥಸಂಚಲನವನ್ನ ಜಮಖಂಡಿ ನಗರದಲ್ಲಿ ಹಮ್ಮಿಕೊಂಡಿದ್ರು. ಜಮಖಂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ರಂಗೋಲಿ ಹಾಕಿ ಮತ್ತು ಮಕ್ಕಳಿಗೆ ಸ್ವತಂತ್ರ ಹೋರಾಟಗಾರರ ವೇಷಭೂಷಣವನ್ನ ಹಾಕಿ ಸಂಘದ ಪಥಸಂಚಲನ ನಡೆಯುವ ಮಾರ್ಗದಲ್ಲಿ ನಿಲ್ಲಿಸಿ ಗಣವೇಶಿದಾರ ಸಂಚರಿಸುತ್ತಾ ಬಂದಾಗ ಅವರ ಮೇಲೆ ಸಾರ್ವಜನಿಕರು ಪುಷ್ಪವನ್ನ ಹಾಕುತ್ತಿದ್ರು. ಸಂಘದ ಗಣವೇಶಿದಾರರು ಎರಡೂ ಮಾರ್ಗದಲ್ಲಿ ಪಥಸಂಚಲನ ನಡೆದುಕೊಂಡು ಬಂದು ಸಂಘದ ನಮಸ್ಕಾರ ಮಂಡಳಿಯ ಮೈದಾನದಲ್ಲಿ ಸೇರಿತು. ಮುಖ್ಯ ಅತಿಥಿಗಳಾಗಿ ಮುತ್ತೂರ ಗ್ರಾಮದ ಸಾವಯವ ಕೃಷಿಕರಾದ ಮಲ್ಲಿನಾಥ ಭುಜಬಲ್ಲಿ ಪಡಸಲಗಿ, ವಕ್ತಾರರಾಗಿ ಶ್ರೀನಿವಾಸ, ಸಹ ಪ್ರಾಂತ ಪ್ರಚಾರಕರು ಉತ್ತರ ಕರ್ನಾಟಕ ವಹಿಸಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸ್ಥಾಪನೆಯಾಗಿದ್ದಿಂದಲೂ ನೂರು ವರ್ಷಗಳ ಈ ಹೆಮ್ಮೆಯ ಪಯಣದಲ್ಲಿ ಸಂಘವು ಭಾರತೀಯ ಮೌಲ್ಯಗಳ ಆಧಾರದ ಮೇಲೆ ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ನಿರಂತರವಾಗಿ ಬಂದಿದೆ. ವರದಿ ಮುತ್ತು ಮಹೇಶ್ವಾಡ್ಗಿ, ಬಾಗಲಕೋಟೆ.
ತದಂತಃ ಸ್ಫುರತ್ವಕ್ಷಯಾ ಧ್ಯೇಯನಿಷ್ಠಾ ತದಂತಃ ಪ್ರಜಾಕರ್ತು ತೀವ್ರಾನಿಶಂ ವಿಜೇತ್ರೀ ಜನಸಂಹತಾ ಕಾರ್ಯಶಕ್ತಿರ್ ವಿಧಾಯ.
ಅಪಾರವಾಗಿರ್ತಕ್ಕಂಥದ್ದು. ಹೆಂಗೆ ಶಿಸ್ತಿರಬೇಕು, ಮನುಷ್ಯ ಅಂದ್ರೆ ಏನು, ಆ ಮನುಷ್ಯನ ಧರ್ಮ ಅಂದ್ರೆ ಏನು, ಹೆಂಗೆ ಆ ಧರ್ಮದ ಜೊತೆ ನಡೆಸಬೇಕು ಅಂತ ನಮ್ಮ ಗುರುಗಳಾಗಿರ್ತಕ್ಕಂಥ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳಾಗಲಿ ಮತ್ತು ಅವರು ಮತ್ತೊಬ್ಬರು ಮಹಾಸ್ವಾಮಿಗಳೆಲ್ಲ ಪೂಜ್ಯರು ಏನು ಮಾಡಿದ್ರು ಅಂತಂದ್ರೆ ಆ ಮಾರ್ಗದರ್ಶನವನ್ನು ನೋಡಿಸ್ತಾರೆ. ನೀಡಿ ನಮಗೇನು ಮಾಡಿದ್ರು ಅಂತಂದ್ರೆ ಮಾನವ ಜನ್ಮ ಯಾಕೆ ಸಾರ್ಥಕತೆ ಮಾಡ್ಕೊಳ್ಬೇಕು, ಹೆಂಗೆ ಸಾರ್ಥಕತೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು ತಳಪಾಯ ಹಾಕಿಕೊಟ್ಟಿದ್ದೆ ಸ್ವಯಂ ಸೇವಕ ಸಂಘದವರು. ಅಂದ್ರೆ ಶಿಸ್ತು ಹೆಂಗಿರಬೇಕು ಅಂತ, ಜೀವನದಲ್ಲಿ ನಾವು ಯಾವ ರೀತಿಯಾಗಿ ಆದರ್ಶವಾಗಿ ಬದುಕಬೇಕು ಅಂತಕ್ಕಂಥದ್ದು ಮಹಾತ್ಮರಾಗಿ ನಮಗೇನು ಮಾಡ್ತಾರೆ ಅಂದ್ರೆ ಮಾರ್ಗದರ್ಶನ ನೀಡ್ತಕ್ಕಂಥವ್ರು. ಅದಕ್ಕೆ.
ದಿನಗಳ ಕಾಲ ಮಾತಾ ದುರ್ಗೆಯನ್ನು ಪೂಜೆ ಮಾಡ್ತೀವಿ ಒಂಬತ್ತು ಅವತಾರಗಳಲ್ಲಿ. ಆ ಮಹಾತಾಯಿ ಶತ್ರು ದಮನ ಮಾಡಿ ಧರ್ಮವನ್ನು ಸಂಸ್ಥಾಪನೆ ಮಾಡಿದಂತಹ ಜಗನ್ಮಾತೆ ಆಕೆ. ಹೀಗಾಗಿ ಒಂಬತ್ತು ದಿನ ಹಬ್ಬ ನವರಾತ್ರಿ, ಆನಂತರ ವಿಜಯದಶಮಿ, ಹತ್ತು ದಿನದ ಕಾರ್ಯಕ್ರಮ ನಮ್ಮ ಮನೆಗಳಲ್ಲಿ ಆಗ್ತದೆ. ಇನ್ನು ನಮ್ಮ ಇತಿಹಾಸದ ಕಾಲಖಂಡಕ್ಕೆ ಹೋದರೆ ಶ್ರೀರಾಮಚಂದ್ರ ರಾವಣನ ಸಂಹಾರ ಮಾಡಿದ ದಿನ ವಿಜಯದಶಮಿ, ಅಲ್ಲಿಯೂ ವಿಜಯದ ಸಂಪಾದನೆ, ಧರ್ಮದ ಜಯನೆ. ಇನ್ನು ಪಾಂಡವರ ಕಾಲಕ್ಕೆ ಅಜ್ಞಾತವಾಸ ಮುಗಿಸ್ತಕ್ಕಂಥ ಪಾಂಡವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಯಾವ ಶಮಿ ವೃಕ್ಷದಲ್ಲಿ, ಬನ್ನಿ ವೃಕ್ಷದಲ್ಲಿ ಕಟ್ಟಿಟ್ಟಿರ್ತಾರೋ, ವಿಜಯದಶಮಿ ದಿನ ಅದನ್ನೆಲ್ಲವನ್ನು ತೆಗೆದು ಭಕ್ತಿಯಿಂದ ಪೂಜೆ ಮಾಡಿ ಧರ್ಮ ಸಂಸ್ಥಾಪನೆಗೋಸ್ಕರ ಕುರುಕ್ಷೇತ್ರ ಯುದ್ಧಕ್ಕೂ ಹೊರಡುತ್ತಾರೆ. ಅಂತ ಪುಣ್ಯ ದಿನ ವಿಜಯದಶಮಿ. ಇನ್ನು ಸಾಮರಸ್ಯದ ಸಂದೇಶನೂ ಅದ ವಿಜಯದಶಮಿಯೊಳಗೆ. ವಿಜಯದಶಮಿಯೊಳಗೆ ನಾವು ಪರಸ್ಪರ ಬನ್ನಿಯನ್ನ ವಿನಿಮಯ ಮಾಡ್ಕೊಳ್ತೀವಿ. ಬನ್ನಿ ತಗೊಂಡು ಬಂಗಾರದಂತೆ ಇರೋಣ ಅಂತ ಹೇಳ್ತೀವಿ. ಅದರ ಅರ್ಥ ಏನು? ನಮ್ಮ ಸಮಾಜದಲ್ಲಿ ಯಾವುದೇ ರೀತಿಯ ಒಡಕಿರಬಾರ್ದು. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು, ಒಂದೇ ತಾಯಿಯ ಮಕ್ಕಳು, ನಾವೆಲ್ಲರೂ ಸಹೋದರರು ಸಹೋದರಿ ಎಂಬ ಭಾವ ಈ ಹಬ್ಬದ ಈ ಆಚರಣೆಯೊಳಗೆ ಅದು. ದಸರಾ ಹಬ್ಬ ನಮ್ಮ ನಾಡ ಹಬ್ಬನೂ ಹೌದು. ಭಾರತದ ಇತಿಹಾಸದೊಳಗೆ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ವಿಜಯನಗರ ಸಂಸ್ಥಾನದ ಮಹಾರಾಜರುಗಳಿಂದ ಆರಂಭ ಆದಂತಹ ಈ ದಸರಾ ಜಂಬೂ ಸವಾರಿ ಇವತ್ತಿಗೂ ಕೂಡ ಮೈಸೂರಿನೊಳಗೆ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡ್ತೀವಿ ನಾವೆಲ್ಲರೂ ಸೇರಿ. ಜಗದ್ವಿಖ್ಯಾತವಾದಂಥ ಜಂಬೂ ಸವಾರಿ. ಇನ್ನು ಸಂಘದ ಸ್ವಯಂ ಸೇವಕರಿಗಂತೂ ಬಹಳ ವಿಶೇಷವಾದ ದಿನ, ಸಂಘ ಸ್ಥಾಪನೆ ಆದಂಥ ದಿನ. ಈ ವರ್ಷ ಅಂತೂ ನಮಗೆಲ್ಲರಿಗೂ ಬಹಳ ಹರ್ಷದಾಯಕ ವಿಷಯ ಅಂತಂದರೆ, ಕಳೆದ ನೂರು ವರ್ಷಗಳಿಂದ ಹಿಂದೂ ಸಂಘಟನೆಯಲ್ಲಿ ನಿರಂತರವಾಗಿ ತೊಡಗಿಕೊಂಡು ಸಮಾಜದೊಳಗೆ ಒಂದು ಪರಿವರ್ತನೆಯ ಬೆಳಕನ್ನು ಬೀರಿದ್ದು ಸಂಘ. ಅಂತ ಸಂಘಕ್ಕೆ ಈಗ ನೂರು ವರ್ಷ. ಸಂಘವನ್ನು ಸ್ಥಾಪನೆ ಯಾಕೆ ಮಾಡಬೇಕಾಯ್ತು? ಈ ಪ್ರತಿಯೊಬ್ಬ ಹಿಂದೂನು ಯೋಚನೆ ಮಾಡಬೇಕಾದಂಥ ವಿಚಾರ ಇದು. ಜಗತ್ತಿನ ಅನ್ಯಾನ್ಯ ದೇಶದಲ್ಲಿ ಅಲ್ಲಿರ್ತಕ್ಕಂಥ ಯಾವ ಸಮಾಜ ಅದೋ ಆ ಸಮಾಜದ ಸ್ವಯಂ ಸೇವಕ ಸಂಘ ಅನ್ನೋದು ಯಾವುದೂ ಇಲ್ಲ. ಯಾಕೆ ಹಿಂದೂ ಸಮಾಜದೊಳಗೆ ಇದು ಅನಿವಾರ್ಯ ಆಯಿತು? ಈ ಒಂದು ನೂರು ವರ್ಷಗಳ ಕಾಲ ಸಂಘ ನಡ್ಕೊಂಡು ಬಂದಂಥ ದಾರಿ, ಅದರ ಸಾಧನೆ ಇತ್ಯಾದಿಗಳ ಪಕ್ಷಿ ನೋಟವನ್ನು ಒಂದ್ಸಲ ನಾವು ನೋಡಬೇಕು. ಸಂಘವನ್ನು ತಿಳ್ಕೊಳ್ಬೇಕಾದ್ರೆ ಮೊದಲು ಸಂಘ ಸ್ಥಾಪಕ ಡಾಕ್ಟರ್ ಜಿ ಅವರನ್ನ ನಾವು ಅಧ್ಯಯನ ಮಾಡಬೇಕು. ಪರಮ ಪೂಜನೀಯ ಡಾಕ್ಟರ್ ಕೇಶವ ಬಲಿರಾಮ್ ಪಂತ್ ಹೆಡಗೇವಾರ್ ಹುಟ್ಟಿದ್ದ ನಾಗ್ಪುರದೊಳಗೆ, ಕಡು ಬಡತನದ ಮನೆತನ. ಒಂದು ಹೊತ್ತು ಊಟ ಇದ್ರೆ ಇನ್ನೊಂದು ಹೊತ್ತು.